Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರ, ಹಿಂದೆ ಕೂಡ ಪುನೀತ್ ಕೆರೆಹಳ್ಳಿ ಅವರ ಮೇಲೆ ಇದೇ ರೀತಿ ಆ, ಕ್ಷುಲ್ಲಕ ಕಾರಣಕ್ಕೆ ಗೂಂಡಾ ಆ್ಯಕ್ಟನ್ನು ಹಾಕಿತ್ತು ಸರ್ಕಾರ. ಇವತ್ತು ಜಯಪ್ರಶಾಂತ್ ಅವ್ರ ಮೇಲೆ ಗೂಂಡಾ ಆ್ಯಕ್ಟ್ ಹಾಕಿದೆ. ಈ ವಿಚಾರವಾಗಿ ಇವತ್ತು ಹಿಂದೂ ಸಂಘಟನೆಯ ಪ್ರಮುಖರು ರಘುಜಿ ಅವರು ಏನು ಹೇಳ್ತಾರೆ ಎಂಬುದನ್ನ ಕೇಳೋಣ ಬನ್ನಿ. ಜಿ ನಮಸ್ತೆ.
ನಮಸ್ಕಾರ.
ಇವರು ಜಯಪ್ರಶಾಂತ್ ಅವ್ರ ಮೇಲೆ ಗೂಂಡಾ ಆ್ಯಕ್ಟ್ ಹಾಕಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಜಯಪ್ರಶಾಂತ್ ಅಂತ ಬಿಟ್ಟು ಹೇಳ್ತಕ್ಕಂತಹ ನಮ್ಮ ಬಜರಂಗ ದಳದ ಒಬ್ಬ ಕಾರ್ಯಕರ್ತನಿಗೆ ವಿನಾಕಾರಣ ಮತ್ತು ಯಾವುದೇ ಗೂಂಡಾ ಕಾಯ್ದೆ ಹಾಕುವಂಥ ಯಾವುದೇ ಕೇಸ್ಗಳು ಇಲ್ಲದಿದ್ರೂ ಸಹ ಮಂಗಳೂರು ಕಮಿಷನರ್ ಉದ್ದೇಶಪೂರ್ವಕವಾಗಿ ಮತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿ ಈ ರೀತಿಯಾಗಿ ಮಾಡ್ತಿರ್ತಕ್ಕಂಥದ್ದು ಖಂಡನೀಯ. ಮತ್ತು ಈ ಗೂಂಡಾ ಆ್ಯಕ್ಟ್ ಹಾಕಬೇಕು ಅಂತ ಬಿಟ್ಟು ಅಂತ ಕೇಳಿದ್ರೆ ಇರೋವಂಥ ಪ್ರೊಸೀಜರ್ಗಳನ್ನ ಒಂದೇ ಒಂದು ಪ್ರೊಸೀಜರ್ನ ಸಹ ಕಮಿಷನರು ಪಾಲನೆ ಮಾಡಿರ್ತ ಮಾಡ್ದಲೇ ಇರುವಂಥದ್ದು ಇದು ಏನು ಆ ಕಮಿಷನರ್ ಅವರು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತಿದೆ. ಹಾಗಾಗಿ ಈ ಉದ್ದೇಶಪೂರ್ವಕವಾಗಿ ಜಯಪ್ರಶಾಂತ್ ಮೇಲೆ ಹಾಕಿರ್ತಕ್ಕಂಥ ಮತ್ತೆ ಅವನು ಒಬ್ಬ ದಿನನಿತ್ಯ ಕಾರ್ಯವನ್ನು ಡೈರಿ ಕೆಲಸವನ್ನು ಮಾಡಿಕೊಂಡು ತನ್ನ ಜೀವನವನ್ನು, ಕುಟುಂಬದ ಜೀವನವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ಬೇರೆ ಯಾರು ಇಲ್ಲ, ಈ ರೀತಿ ಯಾರು ಹಿಂದೂ ಸಂಘಟನೆ ಒಳಗಡೆ ಸಕ್ರಿಯವಾಗಿ ಹೋರಾಟ ಮಾಡ್ತಿದ್ದಾನೆ ಮತ್ತೆ ಅವನ ಮನೆಯ ಪರಿಸ್ಥಿತಿಯನ್ನು ಬ್ಯಾಕ್ಗ್ರೌಂಡನ್ನು ನೋಡಿ ಅವನನ್ನ ಟಾರ್ಗೆಟ್ ಮಾಡಿ ಅವನು ಅರೆಸ್ಟ್ ಮಾಡಿರುವಂಥದ್ದು ಖಂಡನೀಯ. ಮತ್ತೆ ಹತ್ತೊಂಬತ್ತನೇ ತಾರೀಕಿಗೆ ಏನು ಬೆಳೆ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ಅವನು ಊಟಕ್ಕೆ ಬಂದಂಥ ಸಂದರ್ಭದಲ್ಲಿ ಅವನನ್ನ ಪೊಲೀಸ್ ಅವರೇ ಕಿಡ್ನಾಪ್ ಮಾಡಿರೋ ರೀತಿಯಲ್ಲಿ ಕೇಸನ್ನು ದಾಖಲೆ ಮಾಡಿರ್ತಕ್ಕಂಥದ್ದು ಅದು ನಿಜವಾಗ್ಲೂ ಸಹ ಪೊಲೀಸ್ ಇಲಾಖೆ ಅದನ್ನ ಮತ್ತೊಂದ್ಸಲ ಪರಿಶೀಲನೆ ಮಾಡಬೇಕು ಮತ್ತು ಇಡೀ ಗೃಹ ಇಲಾಖೆ ಅದನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಮತ್ತೆ ಆ ಆಯೋಗದಲ್ಲಿ ಏನು ಆ ಗುಂಡಾ ಆಕ್ಟ್ ಹಾಕ್ದಂಥ ಸಂದರ್ಭದಲ್ಲಿ ಏನು ಅಥಾರಿಟಿ ಇದೆ, ಅಥಾರಿಟಿ ನೋಟಿಸ್ ಕೊಡಬೇಕು. ಆ ನೋಟಿಸ್ ಕೊಟ್ಟ ನಂತರ ಐದು ದಿನದ ಸಮಯ ಇರುತ್ತೆ, ಆ ಸಮಯಕ್ಕೆ ಉತ್ತರವನ್ನು ಕೊಡಬೇಕು. ಅದಾದ ನಂತರ ಹನ್ನೆರಡು ದಿನಗಳ ಕಾಲ ಅಥಾರಿಟಿಯವರು ಏನು ಮಾಡ್ಬೋದು, ಹೇಗೆ ಅವ್ರ ಮೇಲೆ ಕೇಸು ಗುಂಡಾ ಆಕ್ಟ್ ಹಾಕ್ಬೇಕಾ ಬೇಡ ಅಂತ ಬಿಟ್ಟು ಅಂತ ಹೇಳಿ ಆ ಏನು ಎಲ್ಲ ಪ್ರೊಸೀಜರ್ಗಳನ್ನ ಪಾಲನೆ ಮಾಡಬೇಕು. ಅದು ಯಾವುದನ್ನು ಮಾಡ್ದಲೆ ಏಕಾಏಕಿ ಮಾಡಿರ್ತಕ್ಕಂಥದ್ದು ಖಂಡಿಸ್ತೀವಿ. ಮತ್ತೆ ಈಗಾಗಲೇ ಅದಕ್ಕೆ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದೀವಿ. ಮತ್ತೆ ಅದಕ್ಕೆ ಯಾವ ರೀತಿಯಾದ ಉತ್ತರವನ್ನು ಕೊಡಬೇಕು ಅಂತ ಬಿಟ್ಟಂತಿದೆ, ಆ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೀವಿ. ಮತ್ತೆ ಈ ರೀತಿಯಾಗಿ ಬಜರಂಗ ದಳದ ಕಾರ್ಯಕರ್ತನಿಗೊಬ್ಬನಿಗೆ, ಹಿಂದೂ ಸಂಘಟನೆ ಒಬ್ಬ ಕಾರ್ಯಕರ್ತನಿಗೆ ಗುಂಡಾ ಆಕ್ಟ್ ಹಾಕಿ ಹೆದರಿಸ್ಬೋದು ಅಂತ ಬಿಟ್ಟು ಅಂತ ಏನೋ ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಅಂತ ಅನ್ಕೊಂಡಿದ್ರೆ ಅದು ನಿಮಗೆ ಅದು ಕನಸು ಅಂತ ಬಿಟ್ಟು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಯಾವುದೇ ಕಾರಣಕ್ಕೂ ಸಹ ಈ ಗುಂಡಾ ಆಕ್ಟ್ ಇರ್ಬೋದು, ರೌಡಿ ಲಿಸ್ಟ್ ಇರ್ಬೋದು, ಮತ್ತೆ ಏನು ಗಡಿಪಾರು ಮಾಡುವಂಥದ್ದು ಇವೆಲ್ಲವೂ ಸಹ ಸ್ವಾಗತ ಮಾಡುವಂಥದ್ದು. ನಾವು ಅದನ್ನು ಪ್ರಶಸ್ತಿಗಳ ರೀತಿಯಲ್ಲಿ ಸ್ವಾಗತ ಮಾಡುವಂಥವ್ರು. ಹಾಗಾಗಿ ಈ ರೀತಿಯಾದಂತಹ ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ನಾವು ಹೆದರೋದಿಲ್ಲ. ಈ ಗೂಂಡಾ ಆಕ್ಟನ್ನ ನಾವು ಕಾನೂನು ಪ್ರಕಾರ ಹೋರಾಟವನ್ನು ಮಾಡ್ತೀವಿ ಮತ್ತೆ ಜಯ ಗಳಿಸೇ ಗಳಿಸ್ತೀವಿ ಅಂತ ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಹಾಗೆ ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಹಿಂದೂ ಸಂಘಟನೆಗಳ ಪ್ರಮುಖರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಹಿಂದೆ ಪುನೀತ್ ಕೆರೆಹಳ್ಳಿ ಅವರ ಮೇಲೂ ಕೂಡ ವಿನಾಕಾರಣ ಗೂಂಡಾ ಆಕ್ಟ್ ಅನ್ನು ಹಾಕಿರುವಂಥದ್ದು ಮತ್ತೆ ಕೋರ್ಟ್ ಅದಕ್ಕೆ ಆ, ಚೀಮಾರಿ ಹಾಕಿರುವಂಥದ್ದು ಎಲ್ಲ ನಡೆದಿದೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಇದು ಯಾವಾಗ ನಿಮಗೆ ಒಬ್ಬ ಕಾರ್ಯಕರ್ತ ಅಗ್ರೆಸಿವ್ ಆಗಿ ಹಿಂದೂ ಸಮಾಜವನ್ನ ಜಾಗೃತಿ ಮಾಡಕ್ಕೆ ಅಂತ ಬಿಟ್ಟು ಅಂತ ಹೋಗುವಂತ ಸಂದರ್ಭದಲ್ಲಿ ಅವನನ್ನ ತುಣಿಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವ್ಯವಸ್ಥಿತ ಸಂಚನ್ನ, ಷಡ್ಯಂತ್ರವನ್ನ ಪೊಲೀಸ್ ಇಲಾಖೆ ಮತ್ತು ಈ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಮಾಡ್ತಾ ಇದೆ. ಪುನೀತ್ ಕೆರೆಹಳ್ಳಿ ಅವರು ಸಹ ಯಾವುದೇ ಆ ರೀತಿಯಾದಂತಹ ಕನಿಷ್ಠ ಎರಡು ವರ್ಷ, ಅದು ಎರಡು ಸಲ ಕನ್ವಿಕ್ಷನ್ ಆಗಿರ್ತಕ್ಕಂತಹ ಪ್ರಕರಣಗಳನ್ನ ಮಾತ್ರ ಗುರಿಯಾಗಿಸ್ಕೊಂಡು ಗುಂಡಾ ಕಾಯ್ದೆಯನ್ನು ಹಾಕ್ಬೇಕು ಅಂತ ಬಿಟ್ಟು ಅಂತ ಇರೋದು. ಆದ್ರೆ ಪುನೀತ್ ಕೆರೆಹಳ್ಳಿ ಇರ್ಬೋದು, ಜಯಪ್ರಶಾಂತ್ ಇರ್ಬೋದು, ಇವ್ರು ಯಾರಿಗೂ ಸಹ ಯಾವುದೇ ಒಂದೇ ಒಂದು ಕೇಸ್ನಲ್ಲಿ ಕನ್ವಿಕ್ಷನ್ ಆಗಿಲ್ಲ, ಶಿಕ್ಷೆ ಆಗಿಲ್ದಿದ್ರು ಸಹ ಈ ರೀತಿಯಾಗಿ ಉದ್ದೇಶಪೂರ್ವಕವಾಗಿ ಆ, ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ. ಮತ್ತೆ ಯಾವಾಗ ಪುನೀತ್ ಕೆರೆಹಳ್ಳಿ ಇರ್ಬೋದು ಅಂತಹ ಸ್ಪೋರ್ಟಿವ್ ಮಾನಸಿಕತೆ ಇಟ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಹಾಕದಲ್ಲಿ ಮತ್ತೆ ಸ್ಫುಟಿದೆದ್ದು ಆ, ಇನ್ನೂ ಹೆಚ್ಚು ಸಂಘಟನೆ ಕಾರ್ಯವನ್ನು ಮಾಡ್ತಿರ್ತಕ್ಕಂಥದ್ದು, ಮನೆ ಮನೆನೂ ಇಪ್ಪತ್ತೈದು ದ- ದನಗಳನ್ನ, ಗೋವುಗಳನ್ನ ರಕ್ಷಣೆ ಮಾಡ್ತಿರ್ತಕ್ಕಂಥದ್ದು, ಇದು ನಮಗೆ ಮಾನಸಿಕವಾಗಿ ಇನ್ನಷ್ಟು ಸದೃಢವಾಗಿ ಮಾಡುತ್ತೆ. ಮತ್ತೆ ನಾವು ಆ ರೀತಿಯಾಗಿ ಯಾವುದೋ ಲಾಟ್ಪುಟ್ಟು ಬೇರೆ ಸಂಘಟನೆಗಳ ರೀತಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರುಗಳಲ್ಲ, ನಾವು ಒಂದು ಧ್ಯೇಯಕ್ಕೋಸ್ಕರ ಹಿಂದೂ ಸಮಾಜವನ್ನ ರಕ್ಷಣೆ ಮಾಡಬೇಕು, ಹಿಂದೂ ಸಮಾಜವನ್ನು ಜಾಗೃತಿ ಮಾಡಬೇಕು, ಹಿಂದೂ ಸಮಾಜವನ್ನ ಮತ್ತು ಭಾರತ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಬಿಟ್ಟು ಶ್ರೇಷ್ಠವಾದಂತಹ ಸಂಕಲ್ಪವನ್ನು ಇಟ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ನಾವು. ಜಯಪ್ರ ಪ್ರಶಾಂತ್ ಇರ್ಬೋದು, ಪುನೀತ್ ಕೆರೆಹಳ್ಳಿ ಇರ್ಬೋದು, ಇಡೀ ಬಜರಂಗ ದಳದ ಕಾರ್ಯಕರ್ತರುಗಳು, ಬೇರೆ ಬೇರೆ ಹಿಂದೂ ಸಂಘಟನೆ ಕಾರ್ಯಕರ್ತರುಗಳ ಮನಸ್ಸಿನಲ್ಲಿ ಒಂದು ಶ್ರೇಷ್ಠವಾದಂತಹ ಸಂಕಲ್ಪ ಇದೆ. ಇದು ಹಿಂದೂ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರವನ್ನ ಮಾಡ್ತೀವಿ ಅಂತ ಬಿಟ್ಟು ಹೇಳ್ತಕ್ಕಂಥ ಶ್ರೇಷ್ಠ ಸಂಕಲ್ಪ ಇದೆ. ಆ ಸಂಕಲ್ಪವನ್ನು ನಾವು ಯಾವತ್ತೂ ಮರೆಯಲ್ಲ. ಆ ಸಂಕಲ್ಪಕ್ಕೆ ಕಟಿಬದ್ಧರಾಗಿ ಅದನ್ನ ಆ ಹಿಂದೂ ರಾಷ್ಟ್ರವನ್ನು ಮಾಡೋದಕ್ಕೋಸ್ಕರ, ನಮ್ಮ ಪ್ರಾಣವನ್ನ ತ್ಯಾಗವನ್ನು ಮಾಡೋದಕ್ಕೋಸ್ಕರ ನಾವು ತಯಾರಿದ್ದೀವಿ ಅಂತ ಬಿಟ್ಟು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾವಾಗಲೂ ಸಹ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆ, ಕಾನೂನುಗಳನ್ನ, ಕಾಯ್ದೆಗಳನ್ನ ಆ, ತಿರುಚುವಂಥದ್ದು, ಮತ್ತೆ ವಿನಾಕಾರಣ ಯಾರ್ಯಾರು ಈ ರೀತಿಯಾಗಿ ಆ, ಹೋರಾಟವನ್ನ ಮಾಡ್ತಾರೆ ಅವ್ರ ಮೇಲೆ ಅವ್ರನ್ನ ಹತ್ತಿಕ್ಕುವಂಥದ್ದು, ಅವರಿಗೆ ಕೇಸ್ ಹಾಕ್ಸೋ ಕೇಸ್ ಹಾಕುವಂಥದ್ದು, ಮತ್ತೆ ಅವರನ್ನ ಆ, ಯಾವ ರೀತಿಯಾಗಿ ಕೇಸ್ ಗೀಸೆಲ್ಲ ಹಾಕಿ ಸದೆ ಬಡಿಬೋದು ಅಂತ ಬಿಟ್ಟು ಯಾವಾಗಲೂ ಯೋಚನೆ ಮಾಡುವಂತಹ ಒಂದು ಸರ್ಕಾರ ಅಷ್ಟು ಬಿಟ್ರೆ, ಮತ್ತೆ ಕೇವಲ ಆ, ಸಂಘಟನೆ ಕಾರ್ಯಕರ್ತರುಗಳನ್ನ ಗುರಿಯಾಗಿಸ್ಕೊಂಡು ಮಾಡುವಂಥದ್ದು ಒಂದು. ಅದಾದ ನಂತರ ಈಗಾಗಲೇ ಈ ಮಾರ್ಚ್ ತಿಂಗಳು ಒಂದರಲ್ಲೇನೆ ನಮಗೆ ಇವತ್ತು ಏನು ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ಏನು ಹಿಂದೂ ವಿರೋಧಿ ನೀತಿ ಇದೆ ಅವೆಲ್ಲವೂ ನಮಗೆ ಗೊತ್ತಾಗ್ತಿದೆ. ಏನು ರಾಜ್ಯಸಭೆಯಲ್ಲಿ ಒಬ್ಬ ನಾಸೀರ್ ಖಾನ್ ಅಂತ ಬಿಟ್ಟು ಹೇಳ್ತಕ್ಕಂಥವನು ರಾಜ್ಯಸಭಾ ಮೆಂಬರ್ ಆಗ್ತಾನೆ. ಆ ರಾಜ್ಯಸಭಾ ಮೆಂಬರ್ ಆದಂಥ ಸಂದರ್ಭದಲ್ಲಿ ಅವನನ್ನು ಆಯ್ಕೆ ಮಾಡಿದ ತಕ್ಷಣವೇ ಅವನನ್ನ ಆ, ಘೋಷಣೆ ಹಾಕುವಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ತಕ್ಷಣವೇ ಸಿದ್ದರಾಮಯ್ಯ ಇರ್ಬೋದು, ಆ, ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಅದಿನ್ನೂ ಯಾವುದೇ ಕಾರಣಕ್ಕೂ ಆ ರೀತಿ ಹೇಳೇ ಇಲ್ಲ ಅಂತ ಬಿಟ್ಟು ಅಂತ ಹೇಳಿ ಆ, ಎಲ್ಲರೂ ಸಹ ವಾ- ವಾದ. ಅಂದ್ರೆ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂತಹ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಅವರು ಸಹ ಅಯ್ಯೋ, ಏಕಾಏಕಿ ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ ಅಂತ ಬಿಟ್ಟು ಅಂತ ಹೇಳುವಂಥದ್ದು. ಮತ್ತೆ ಈಗಾಗಲೇ ನಾವು ನೋಡಿದ್ದೀವಿ ಮೊನ್ನೆ ಈಗ ಹಿಂದೂ ವಿರೋಧಿ ಕಾಯ್ದೆ ಆಗಿದ್ದಂತಹ ಏನು ದೇವಸ್ಥಾನಗಳಲ್ಲಿ ಎ ಗ್ರೇಡ್ ದೇವಸ್ಥಾನ ಇದೆ, ಆ ದೇವಸ್ಥಾನಗಳಲ್ಲಿ ಮುಸಲ್ಮಾನರುಗಳನ್ನು ಕ್ರಿಶ್ಚಿಯನ್ರುಗಳನ್ನು ಸೇರಿಸುವಂತಹ ಪ್ರಯತ್ನವನ್ನ ಆ ಕಮಿಟಿ ಒಳಗಡೆ ಸೇರಿಸುವಂತಹ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು. ಮತ್ತೆ ಏನು ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಂಥದ್ದು, ಇವೆಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಈ ಸರ್ಕಾರ ಈ ಸರ್ಕಾರದಲ್ಲಿ ಹಿಂದೂಗಳಿಗಿಂತ ಮುಸಲ್ಮಾನರುಗಳಿಗೆ ಅತಿ ಹೆಚ್ಚು ಶಕ್ತಿ, ಅವರಿಗೆ ಏನು ಹೆಚ್ಚು ಬಲ ಬರ್ತಿದೆ ದೇಶಿ ವಿರೋಧಿ ಮತ್ತೆ ಭಯೋತ್ಪಾದನಾ ಚಟುವಟಿಕೆಗಳು ಮಾಡೋದಕ್ಕೋಸ್ಕರ ಅಂತ ಬಿಟ್ಟು ಅಂತ ಬಹಳ ಮುಖ್ಯವಾಗಿ ನಾವು ನೋಡ್ಬೋದು ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಒಬ್ಬ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ ಅಂತ ಬಿಟ್ಟು ಅಂತ ಹೇಳುವಂಥವ್ರು, ನಾನು ಮುಂದಿನ ಜನ್ಮ ಅಂತ ಬಿಟ್ಟು ಅಂತ ಇದ್ರೆ ಆ ಮುಸಲ್ಮಾನ ಹುಡ್ತೀನಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥದ್ದು ಇಡೀ ಕುರುಬ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಮತ್ತೆ ಇಡೀ ಹಿಂದೂ ಹಿಂದೂ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಆಗಿದೆ. ಮತ್ತೆ ರಾಜ್ಯಪಾಲರು ಇದ್ರ ಮಧ್ಯೆ ಪ್ರವೇಶಿಸಲೇಬೇಕು. ಯಾಕೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಒಬ್ಬ ರಾಜ್ಯವನ್ನು ನಡೆಸುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಡ್ತೀನಿ ಅಂತ ಬಿಟ್ಟು ಅಂತ ಕೇಳಿದ್ರೆ, ಈ ಜನ್ಮದಲ್ಲಿ ಅವರು ಸಂಪೂರ್ಣವಾಗಿ ಮುಸಲ್ಮಾನರುಗಳ ಪರವಾಗಿರ್ತಾರೆ, ಅವರು ಮುಸಲ್ಮಾನ ಪರವಾಗಿರ್ತಕ್ಕಂತಹ ಒಂದು ಸರ್ಕಾರವನ್ನು ನಡೆಸ್ತಾರೆ. ಹಾಗಾಗಿ ಮಧ್ಯ ಪ್ರವೇಶಿಸಿ ಅವ್ರನ್ನ ವಜಾ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ನಾನು ರಾಜ್ಯಪಾಲರಲ್ಲಿ ಮನವಿಯನ್ನ ಮಾಡ್ತೀನಿ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಹಿಂದೂ ಸಮಾಜ ಯಾವತ್ತೂ ಧೃತಿಗೆಡಲ್ಲ. ಮತ್ತೆ ಈಗಾಗಲೇ ಇಡೀ ಹಿಂದೂ ಸಮಾಜ ಆ, ಸದೃಢವಾಗಿದೆ. ಏನು ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ತರಬೇಕು. ನಾನೂರಕ್ಕಿಂತ ಹೆಚ್ಚು ಜನ ಲೋಕಸಭಾ ಅಭ್ಯರ್ಥಿಗಳನ್ನ ನಾವು ಮತ್ತೆ ಲೋಕಸಭೆ ಕಳಿಸೇ ಕಳಿಸ್ತೀವಿ ಅಂತ ಬಿಟ್ಟು ಅಂತ ಹೇಳಿ ಇಡೀ ಸಮಾಜ ಸಂಕಲ್ಪವನ್ನು ಮಾಡಿದೆ. ಆ ಸಂಕಲ್ಪ ಜೂನ್ ತಿಂಗಳಲ್ಲಿ ನಡೆಯುವಂತಹ ಏನು ಮತ್ತೊಮ್ಮೆ ಮೋದಿಯವರು ಮುಖ್ಯ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಆಗ ಈ ಎಲ್ಲ ವಿಚಾರಕ್ಕೂ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಯಾವುದೇ ರೀತಿಯಂತ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಅಂತವರು ಮತ್ತು ಕಾಂಗ್ರೆಸ್ ಸರ್ಕಾರ ಏನೇ ಮಾಡಿದ್ರು ಸಹ ಯಾವುದೇ ಕಾರಣಕ್ಕೂ ಕಾರ್ಯಕರ್ತರುಗಳು ವಿಚಲಿತರಾಗಲ್ಲ. ಸಮಾಜವನ್ನು ಸದೃಢ ಮಾಡುವಂಥದ್ರಲ್ಲಿ ಅವ್ರಿಗೆ ನಮ್ಮೆಲ್ಲರ ಪಾತ್ರ ಇದ್ದೇ ಇರುತ್ತೆ ಅಂತ ಬಿಟ್ಟು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಹಾಗೆ ಈ ಜೈ ಪ್ರಶಾಂತ್ ಅವ್ರಿಗೆ ಗೂಂಡಾ ಆಕ್ಟ್ ಹಾಕಿರೋ ವಿಚಾರವಾಗಿ ನಿಮ್ಮ ಮುಂದಿನ ನಿಲುವೇನು? ಒಂದು ವೇಳೆ ಸರ್ಕಾರದ ಕಡೆಯಿಂದ ಅಥವಾ ಇಲಾಖೆ ಕಡೆಯಿಂದ ಆ, ಅದಕ್ಕೆ ಸರಿಯಾದ ಸ್ಪಂದನೆ ಸಿಗದೆ ಹೋದ್ರೆ ಮುಂದಿನ ನಡೆ ಸರ್?
ಈಗಾಗಲೇ ಸಂಘಟನೆ ಹಿರಿಯರು ಒಂದು ಎರಡು ಮೂರು ಸುತ್ತಿನ ಮಾತುಕತೆಯನ್ನು ಮಾಡಿದ್ದಾರೆ. ಕಾನೂನಿನ ಪ್ರಕಾರ ಏನು ಇವತ್ತು ಜಯಪ್ರಶಾಂತ್ ಕಡೆಯಿಂದ ಏನೇನು ವಕಾಲತ್ತು ಹಾಕಿ ಏನೇನು ಮಾಡಬೇಕು ಅಂತ ಬಿಟ್ಟು ಹೇಳುವಂತಹ ಎಲ್ಲ ವ್ಯವಸ್ಥೆಯನ್ನು ನಡೀತಾ ಇದೆ. ಆ ವ್ಯವಸ್ಥೆ ಆಗಿದ ತಕ್ಷಣನೇ ನಾವು ಈ ಚುನಾವಣೆಯಲ್ಲಿ ಅಕಸ್ಮಾತ್ತಾಗಿ ನೀತಿ ಸಂಹಿತೆ ಇರೋದ್ರಿಂದ ಅಕಸ್ಮಾತ್ತಾಗಿ ಏನೇನು ಆ ರೀತಿಯಾಗಿ ಏನೇನು ಹೋರಾಟವನ್ನು ಮಾಡಬೇಕು ಅಂತ ಬಿಟ್ಟು ಯೋಚನೆ ಮಾಡಿದೆ. ಅಕಸ್ಮಾತಾಗಿ ಇನ್ನೂ ಮುಂದಕ್ಕೆ ಹೋಗ್ಬೇಕು ಅಂತ ಬಿಟ್ಟು ಅಂತ ಕೇಳಿದ್ರೆ ಇಡೀ ಮಂಗಳೂರಿನಲ್ಲಿ ಭಾರಿ ದೊಡ್ಡ ಪ್ರತಿಭಟನೆ ಮತ್ತು ಇಡೀ ರಾಜ್ಯಾದ್ಯಂತ ಈ ರೀತಿಯ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿರ್ತಕ್ಕಂತಹ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಏನು ಪೊಲೀಸ್ ಇಲಾಖೆ ವಿರುದ್ಧ ಭಾರಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಬಿಟ್ಟು ಹೇಳಕ್ಕೆ ಇಚ್ಛೆಪಡ್ತೀನಿ.
ಧನ್ಯವಾದ. ಜಿ ಇಲ್ಲ ಇಲ್ಲ.